ನಂಜುಂಡನಿಗೆ ಅವನ ಸೋದರ ಮಾವ ಹೆಣ್ಣು ಕೊಡುವುದಕ್ಕೆ ಬಂದಾಗ ಅವನ ಯೋಗ್ಯತೆಯನ್ನು ಹಾಡಿ ಹೊಗಳಲು ಇತರರು ನಿಲ್ಲುವುದು ಆಗಿರಲಿ, ಸ್ವಯಂ ಅವನ ತಂದೆ ಲಕ್ಷ್ಮೀಪತಯ್ಯನವರೇ ನಿಂತಿದ್ದರು. ದೊಡ್ಡ ಮನಸ್ಸು ಮಾಡಿ ನಂಜುಂಡನಿಗೆ ನಮ್ಮ ಕುಮುದನನ್ನು ತಂದುಕೊಂಡು ಕನ್ಯಾದಾನದ ಪುಣ್ಯ ನನಗೆ ಲಭಿಸುವಂತೆ ಮಾಡಬೇಕು ಭಾವನವರೇ ಎಂದು ನಾರಾಯಣರಾಯರು ಅಂಗಲಾಚಿದಾಗ, ಬೇಡ ನಾನಿ, ಆ ಪೋಲಿಗೆ ಕುಮುದನನ್ನು ಕೊಡಬೇಡ, ಅದು ಹೆಸರಿಗೆ ತಕ್ಕ ಹಾಗೆ ಹೂವಿನಂತಹ ಹುಡುಗಿ, ಹದ್ದಿನ ಬಾಯಿಗೆ ಗಿಣಿ ಕೊಟ್ಟ ಹಾಗೆ ಆಗುತ್ತೆ ನೋಡು ಎಂದು ಸ್ಪಷ್ಟವಾಗಿ ಹೇಳಿದ್ದರು. ಹೆಣ್ಣಿನ ತಂದೆ ವರನ ಯೋಗ್ಯತೆ ವಿಚಾರ ಯೋಚಿಸುವುದು ಹಾಗಿರಲಿ, ಗಂಡಿನ ತಂದೆಗೆ ಹೆಚ್ಚು ಯೋಚನೆಯಾಗಿತ್ತು. ನಂಜುಂಡಗಿಂತಲೂ ಯೋಗ್ಯನಾದ ಹುಡುಗನ ಕೈ ಹಿಡಿದು ಕುಮುದ ಚೆನ್ನಾಗಿ ಬಾಳಬೇಕೆಂದು ಲಕ್ಷ್ಮೀಪತಯ್ಯನವರ ಆಸೆ. ತಮ್ಮ ಮಗನ ಚಾಳಿಯನ್ನು ನೋಡಿ ನೋಡಿ ಅವನಿಗೆ ಬುದ್ಧಿ ಹೇಳಿ ಅವರು ಬೇಸತ್ತಿದ್ದರು. ಕೊನೆಗೆ ಹಾಳಾಗಿ ಹೋಗ್ಲಿ ಎಂದು ಅವನು ಹೋದ ದಾರಿಗೆ ಅವನನ್ನು ಬಿಟ್ಟು ಬಿಟ್ಟಿದ್ರು. ಆದರೆ ನಾಗಮ್ಮನವರ ದೃಷ್ಟಿ ಬೇರೆಯಾಗಿತ್ತು. ಸೋದರ ಕಡೆ ಹೆಣ್ಣು ಬೇರೆ ಕಡೆಗೆ ಹೋಗಕೂಡದು, ತಮ್ಮ ಮನೆಯನ್ನೇ ಸೇರ್ಬೇಕೆಂದು ಅವರ ಆಸೆಯಾಗಿತ್ತು. ಇದರ ಜೊತೆಗೆ ಕುಮುದ ಎಲ್ಲರಿಗೂ ಅಚ್ಚುಮೆಚ್ಚಾಗಿದ್ದಳು. ಓದಿನಲ್ಲಿ ಎಷ್ಟು ಮುಂದು, ಕೆಲಸದಲ್ಲಿಯೂ ಅಷ್ಟೇ ಮುಂದು. ಹೆಣ್ಣು ಮಕ್ಕಳಿಲ್ಲದ ತಮ್ಮ ಮನೆಗೆ ಕುಮುದ ಸೇರಿದ್ರೆ ಸೊಸೆಗೆ ಸೊಸೆ, ಮಗಳಿಗೆ ಮಗಳು ಆಗುತ್ತಾಳೆಂದು ಅವರ ಆಸೆ. ಈ ವಿಚಾರದಲ್ಲಿ ಲಕ್ಷ್ಮೀಪತಯ್ಯನವರು ಹೆಂಡತಿಯ ಮಾತನ್ನು ಕೇಳುವ ಹಾಗಿರಲಿಲ್ಲ. ತಾವೇ ಕೈಯಾರೆ ಕುಮುದನ ತಲೆಯ ಮೇಲೆ ಕಲ್ಲು ಎತ್ತಿ ಹಾಕುವುದಕ್ಕೆ ಒಪ್ಪುವುದಿಲ್ಲವೆಂದು ಖಂಡಿತವಾಗಿ ಹೇಳಿಬಿಟ್ಟಿದ್ದರು. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದನ್ನು ನಾವೇ ಹೀಗೆ ಜರಿದರೆ ಇನ್ನು ಅವನನ್ನು ಆದರಿಸುವವರು ಬೇರೆ ಯಾರು? ಆದರಿಸುವುದು ಆ ಬಡವನ ಚರ್ಮ ಸುಲಿದಿದ್ರೆ ಸಾಲದೆ, ಅವನ ಯೋಗ್ಯತೆಗೆ ಬೆಂಕಿ ಹಾಕಿತು. ಯಾವಾಗ ನೋಡ್ಲಿ ಪೊಲೀಸ್ ಸಹವಾಸ, ಹಾಳು ಹವ್ಯಾಸ, ಜೊತೆಗೆ ಕುದುರೆ ಜೂಜು. ಇದನ್ನು ತಿಳಿದು ತಿಳಿದು ಅರಿಯದ ಮಗು ಕೊರಳಿಗೆ ಉರುಳು ಹಾಕ್ಬೇಕಲ್ವೇ? ಅವಳ ಅದೃಷ್ಟ ಹೇಗಿದ್ಯಾ ಯಾರಿಗ್ ಗೊತ್ತು? ಅವಳ ಪುಣ್ಯಬಲದಿಂದ ನಂಜುಂಡನಿಗೆ ಒಳ್ಳೆಯ ಬುದ್ಧಿ ಬಂದ್ರೆ ಬರುತ್ತೆ ಬರುತ್ತೆ. ಅವನಿಗೆ ಒಳ್ಳೆ ಬುದ್ಧಿ ಬರುವುದು, ನನಗೆ ಪ್ರಾಯ ಬರುವುದು ಎರಡೂ ಒಂದೇ ಸಲ. ಸುಮ್ಮನೆ ನಾಣಿಗೆ ಇಲ್ಲದ ಆಸೆ ಹೇಳ್ಬೇಡ, ಬೇರೆ ಸರಿಯಾದ ವರನನ್ನು ಹುಡುಕು ಎಂದು ಹೇಳು. ನಾಗಮ್ಮನವರು ಅದು ರಾಹುಕಾಲವೆಂದರಿತು ಸುಮ್ಮನಾದರು. ಮರುದಿನವೂ ಅದೇ ಪ್ರಸ್ತಾಪ, ಅದೇ ಉತ್ತರ. ಅದರ ಮರುದಿನವೂ ಅದೇ ಪ್ರಸ್ತಾಪ, ಅದೇ ಉತ್ತರ. ಯಾರೂ ಸೋಲುವ ಹಾಗಿರಲಿಲ್ಲ. ಕೊನೆಗೆ ನಾಗಮ್ಮನವರು ಉಪವಾಸ ಆರಂಭಿಸಿದ್ರು. ಬಾಯಿಗೆ ನೀರು ಕೂಡ ಸೋಕಿಸುವುದಿಲ್ಲವೆಂದು ಪ್ರಮಾಣ ಮಾಡಿದರು. ಒಂದೆರಡು ದಿವಸ ಲಕ್ಷ್ಮೀಪತಯ್ಯನವರು ಅದಕ್ಕೂ ಜಗ್ಗಲಿಲ್ಲ. ಮೂರನೇ ದಿವಸ ಪಿತ್ತ ವಿಕಾರ ಆರಂಭವಾಗಲು ಪ್ರಸಂಗ ಭಯಂಕರವಾದಿತೆಂದು ಹೆದರಿ, ಹ್ಞೂ ಆಗ್ಲಿ, ಈ ಪ್ರಾಯೋಪವೇಶ ನಿಲ್ಲಿಸು ಸದ್ಯ ಎಂದು ಹೇಳಿದರು. ಮುಂದಿನ ಆರು ತಿಂಗಳ ಒಳಗೆ ನಂಜುಂಡ ಕುಮುದಳ ಕಲ್ಯಾಣ ಸಂಭ್ರಮದಿಂದ ನಡೆಯಿತು.
ಕುಮುದನ ಪುಣ್ಯಬಲದಿಂದ ನಂಜುಂಡನಿಗೆ ಒಳ್ಳೆಯ ಬುದ್ಧಿ ಬರುವುದನ್ನು ನೋಡುವುದಕ್ಕೆ ಲಕ್ಷ್ಮೀಪತಿಯವರು ಹೆಚ್ಚು ಕಾಲ ಬದುಕಲಿಲ್ಲ. ಮೊದಲೇ ಹತೋಟಿಯಲ್ಲಿಲ್ಲದ ಕುದುರೆ ಕಡಿವಾಣವನ್ನು ಕಿತ್ತ ಹಾಗೆ ಆಯಿತು ನಂಜುಂಡನಿಗೆ. ತಂದೆಯ ಜೀವ ವಿಮಾ ಹಣವು ಕೈಯಲ್ಲಿ ಓಡಿಯಾಡತೊಡಗಿತು. ಪುಣೆ, ಮದ್ರಾಸು, ಮೈಸೂರು ಎಲ್ಲಿ ನೋಡಿದ್ರೂ ನಂಜುಂಡನೇ. ಯಾವ ಕುದುರೆ ಜೂಜಿನ ಮೈದಾನದಲ್ಲಿಯೂ ಅವನ ಕೂಗಾಟ ಹಾರಾಟವೇ. ಮನೆಯಲ್ಲಿಯೂ ಕೂಗಾಟ ಹಾರಾಟಕ್ಕೆ ಆರಂಭವಾಯಿತು. ತಾಯಿ ಮಗನಿಗಂತೂ ಹತ್ತಿದ ವ್ಯಾಜ್ಯ ಬಗೆಹರಿಯುವ ಹಾಗೆ ಇರಲಿಲ್ಲ. ಇದರ ಜೊತೆಗೆ ಒಡಕು ಬೇರೊಂದು ಹೊಸ ಸುದ್ದಿ ನಾಗಮ್ಮನವರ ಕಿವಿಗೆ ಬೀಳ ಹತ್ತಿತು. ಕುಮುದನ ಕಿವಿಗೆ ಅದು ಬೀಳಬಾರದೆಂದು ಅವರು ಎಷ್ಟು ಪ್ರಯತ್ನಿಸಿದ್ರೂ ಸಾಧ್ಯವಾಗದೇ ಹೋಯಿತು. ಕೆಲವು ದಿವಸಗಳಲ್ಲಿ ಗುಲ್ಲು ಹೆಚ್ಚಾಗಿ ಊರಿಗೆ ಊರೇ ನಂಜುಂಡನ ಸುದ್ದಿ ಎತ್ತಿ ಆಡುವ ಹಾಗಾಯಿತು. ನಾಗಮ್ಮನವರು ಅತ್ತು ಅತ್ತು ಸಾಕಾದ್ರಲ್ಲದೆ ಮಗನನ್ನು ಸರಿಯಾದ ಮಾರ್ಗಕ್ಕೆ ತಿರುಗಿಸಲಾರದೆ ಹೋದರು. ಕುಮುದನ ಪ್ರಯತ್ನವು ವಿಫಲವಾಯಿತು. ಗಂಡನ ಮನೆಗೆ ಬಂದ ಎರಡು ವರ್ಷಗಳಲ್ಲಿ ಜೀವಮಾನದ ಕಷ್ಟಗಳನ್ನೆಲ್ಲ ಅನುಭವಿಸಿದ್ದಳು. ತನ್ನನ್ನು ಗಂಡ ಕಸಕ್ಕಿಂತಲೂ ಕಡೆಯಾಗಿ ಕಾಣುತ್ತಿದ್ದದ್ದು ಅವಳ ಮನಸ್ಸನ್ನು ಕೊರೆಯುತ್ತಿತ್ತು. ಒಂದಿವಸ ಧೈರ್ಯ ಮಾಡಿ ಗಂಡನೊಂದಿಗೆ ವಾದಕ್ಕೆ ನಿಂತಳು. ವಾದದಲ್ಲಿ ತಾನೇ ಗೆದ್ದಳು. ಆದರೆ ಸೋತಿದ್ರೆ ಚೆನ್ನಾಗಿರ್ತಿತ್ತಲ್ಲ ಎಂದು ನೆನೆದು ದುಃಖಿಸುವಷ್ಟು ರುದ್ರವಾಗಿ ವಾದವು ಪರಿಣಮಿಸಿತು. ಅಂದಿನಿಂದ ನಂಜುಂಡ ಮನೆಗೆ ಮುಖವನ್ನು ತೋರಿಸುವುದನ್ನು ಕೂಡ ಬಿಟ್ಟುಬಿಟ್ಟ. ಮೊದಲಿನಂತೆ ಎರಡು ಮೂರು ದಿನಕ್ಕಾದರೂ ಗಂಡನ ಮುಖ ನೋಡುವ ಆಸೆಯು ಭಂಗವಾಗುತ್ತಾ ಬಂತು. ಮಗನ ವರ್ತನೆಯನ್ನು ನೋಡಿ ನಾಗಮ್ಮನವರು ಕೊರಗುತ್ತಾ ಬಂದರು. ಯಜಮಾನರ ಮಾತನ್ನು ಕೇಳದಿದ್ದ ಪಾಪಕ್ಕೆ ಇದು ಪ್ರಾಯಶ್ಚಿತ ಎಂದು ಭಾವಿಸಿದ್ರು. ಆದರೆ ತಮ್ಮ ಪಾಪಕ್ಕೆ ನಿರಪರಾಧಿಯಾದ ಕುಮುದನು ಪ್ರಾಯಶ್ಚಿತವನ್ನು ಅನುಭವಿಸ್ತಾ ಇರುವುದನ್ನು ಕಂಡು ಮತ್ತೂ ದುಃಖಕ್ಕೆ ಈಡಾದರು. ಅತ್ತೆಯ ಪಾಡು ನೋಡಿ ಕುಮುದ ಮರುಗಿದ್ಲು. ಗಂಡನನ್ನು ತಾನೇ ಮನೆ ಬಿಟ್ಟು ಹೊರದೂಡಿದ ಹಾಗಾಯ್ತಲ್ಲ ಎಂದು ಹಿಂದೆ ನಡೆದದ್ದನ್ನು ನೆನೆದು ಸಂಕಟಪಟ್ಲು. ಕೊನೆಗೆ ಗಂಡ ಇರುವ ಜಾಗವಾದರೂ ತಿಳಿದರೆ ಅವನ ಕಾಲುಗಳನ್ನು ಹಿಡಿದು ಬೇಡ್ಕೊಂಡು ಮನೆಗೆ ಕರೆತರಬಹುದಲ್ಲ ಎಂದುಕೊಂಡ್ಲು. ಆದರೆ ಯಾವುದಕ್ಕೂ ಮಾರ್ಗವಿರಲಿಲ್ಲ. ನಂಜುಂಡನ ಪತ್ತೆ ಒಬ್ಬರಿಗೂ ಸಿಕ್ಕಿರಲಿಲ್ಲ. ಮಗನ ಯೋಗ್ಯತೆಯನ್ನು ಚೆನ್ನಾಗಿ ತಿಳಿದಿದ್ದ ನಾಗಮ್ಮನವರು, ಅಳ್ಬೇಡ, ಸುಮ್ಮನಿರು ತಾಯಿ, ಎಲ್ಲಿಗೆ ಹೋಗ್ತಾನೆ, ಇವತ್ತಲ್ಲ ನಾಳೆ ಮನೆಗೆ ಬಂದೇ ಬರಬೇಕು ಎಂದು ಕುಮುದಾಳಿಗೆ ಸಮಾಧಾನ ಹೇಳ್ತಾ ಇದ್ರು. ಗಂಡನ ಮನೆಗೆ ಬಂದು ಗಂಡನಿಲ್ಲದ ಬಾಳುವೆಯ ಯಾತನೆಯನ್ನು ಅನುಭವಿಸ್ತಾ ಇದ್ದ ಕುಮುದಳಿಗೆ ಅಕ್ಕಪಕ್ಕದವರ ಕುಕ್ಕುಮುಳ್ಳಿನ ಬಾಧೆಯು ಹೆಚ್ಚಾಗತೊಡಗಿತು. ಮಕ್ಕಳನ್ನು ಯಾವಾಗಲೂ ಹತೋಟಿಯಲ್ಲಿರಬೇಕು. ಮುದ್ದಿಸಿ ಮುದ್ದಿಸಿ ಹಾಗೆ ಹೆಚ್ಚಿಸುವ ಹೊತ್ತಿಗೆ ನಂಜುಂಡ ಇದ್ದದ್ದು ಬದ್ದದ್ದು ತೆಗೆದುಕೊಂಡು ಓಡಿ ಹೋದದ್ದು ಎಂದು ಪಕ್ಕದ ಮನೆಯ ಸುಶೀಲ ರಾಗ ತೆಗೆದ್ರೆ, ಹಾಗಲ್ಲ ಸುಶೀಲ ಅವರೇ, ಯಾವಳನ್ನು ಎತ್ಕೊಂಡು ಓಡಿ ಹೋದನಂತೆ ಎಂಬುದು ವನಜರವರ ಅಭಿಪ್ರಾಯ. ಅದು ಯಾರಮ್ಮ ಈ ಮನ್ಮಥನ ಸಂಗಡ ಓಡಿ ಹೋದವಳು ಎಂದು ಶಾಂತಮ್ಮನವರು ಸಂಶಯ ಹೊರಹಾಕಿದ್ರು. ಈಗ ಇದೇ ಊರಿಗೆ ಮತ್ತೆ ಬಂದಿದ್ದಾನಂತೆ ಎಂದು ಕಾಮಾಕ್ಷಮ್ಮನವರು ಹೇಳಿದಾಗ ಎಲ್ಲಿದ್ದಾನಂತೆ? ಎಲ್ಲರೂ ಒಟ್ಟಿಗೆ ಕೇಳಿದ್ರು. ಅದೆಲ್ಲೋ ಚಾಮರಾಜಪೇಟೆಯಲ್ಲಿ ಮನೆ ಮಾಡಿಕೊಂಡಿದ್ದಾನಂತೆ ಎಂದು ಮತ್ತೆ ಕಾಮಾಕ್ಷಮ್ಮನವರು ಹೇಳಿದರು. ಹೊಟ್ಟೆ ಬಟ್ಟೆಗೆ ಏನ್ ಮಾಡ್ಕೊಂಡಿದ್ದಾನೆ? ಅದೇನೋ ಸತ್ಮೇಲೆ ದುಡ್ಡು ಬರುವ ವ್ಯಾಪಾರ ಇದೆಯಲ್ಲ, ಜೀವ ವಿಮೆಯೋ ಅದೇನೋ ಅದು ಮಾಡ್ತಾನಂತೆ. ಜೊತೆಯಲ್ಲಿ ಒಬ್ಬ ಮಂಗಳೂರು ಹುಡುಗಿಯನ್ನು ಇಟ್ಟುಕೊಂಡಿದ್ದಾನಂತೆ. ಅವಳಿಗೆ ಒಂದು ಗಂಡು ಮಗು ಬೇರೆ ಇದೆಯಂತೆ. ಹೌದಾ, ಇವನದ್ದೇ ಮಗುನ? ಇದ್ರೂ ಇರಬಹುದು. ಹಾಗಾದ್ರೆ ನಮ್ಮ ಕುಮುದನ ತಲೆಯ ಮೇಲೆ ಕಲ್ಲೆ ಎಂದು ಶಾಂತಮ್ಮನವರು ಕನಿಕರದಿಂದ ಹೇಳಿದರು. ಸರಿ ಬಿಡಿ, ನೀವು ಹೇಳುವ ಮಾತು ಒಳ್ಳೆ ಚೆನ್ನಾಗಿದೆ. ಅವನಿಗೆ ಒಂದಾದ್ರೆ ಅವಳಿಗೆ ನಾಲ್ಕಾಗುತ್ತೆ ಎಂದು ಕಾಮಾಕ್ಷಮ್ಮನವರು ಹೇಳಲು ಎಲ್ಲರೂ ಬೆರಗಾದರು. ಓಹೋ, ಅದಕ್ಕೋ ಗಂಡ ಬಿಟ್ಟು ಓಡ್ ಹೋದದ್ದು. ಹೌದು ಸುಶೀಲ ಅವರೇ, ಇನ್ಯಾಕೆ ಎಂದುಕೊಂಡಿದ್ದೀರಿ? ಹೆಣ್ಣು ಸರಿಯಾಗಿದ್ರೆ ಗಂಡು ಬೇರೆ ಕಡೆ ಯಾತಕ್ಕೆ ಹೋಗ್ಬೇಕು? ಬಿಡಿ ಕಾಮಾಕ್ಷಮ್ಮ, ಕಂಡವರ ಸುದ್ದಿ ನಮ್ಗ್ಯಾತಕ್ಕೆ? ಅವರವರ ಕರ್ಮ ಅವರದ್ದು. ನಾವ್ಯಾಕೆ ಇಲ್ಲದ್ದು ಇದ್ದದ್ದು ಸೇರಿಸಿ ಆ ಅರಿಯದ ಹುಡುಗಿ ತಲೆಗೆ ಕಟ್ಟೋಣ ಎಂದು ಶಾಂತಮ್ಮನವರು ಎಲ್ಲರ ಮೂಗು ಮುರಿಯಲು ಹರಟೆ ಅಂದಿಗೆ ನಿಂತಿತು. ಕುಮುದನ ಕಿವಿಗೆ ಈ ಮಾತುಗಳು ಹರಕು ಮುರುಕಾಗಿ ಬೀಳುತ್ತಲೇ ಇದ್ದವು. ಆದರೆ ಗಂಡ ಮತ್ತೆ ಊರಿಗೆ ಬಂದಿರುವುದನ್ನು ಕೇಳಿ ಅವಳ ಹೃದಯ ಹಿಗ್ಗಿತು. ಇಂದಲ್ಲ ನಾಳೆ ಮನೆಗೆ ಬರಬಹುದೆಂದು ಅಂದುಕೊಂಡಿದ್ದಳು. ಒಂದು ವಾರವಾಯಿತು, ಎರಡು ವಾರವಾಯಿತು, ತಿಂಗಳು ಕಳೆಯಿತು. ಆದರೆ ಬರುವ ಸುದ್ದಿ ಸುಳಿಯಲಿಲ್ಲ. ಹಗಲು ಇರುಳು ಕಾದು ಕಾದು ಸಾಕಾಯಿತು. ಅತ್ತು ಅತ್ತು ಕಣ್ಣೀರು ಬತ್ತಿ ಹೋಯಿತು. ಕೊನೆಗೆ ಗಂಡನ ಪತ್ತಿಯನ್ನು ತಾನೇ ಹಚ್ಚುವುದೆಂದು ನಿರ್ಧರಿಸಿದ್ಲು. ಚಾಮರಾಜಪೇಟೆಯಲ್ಲಿ ವಾಸಿಸುತ್ತಿದ್ದ ತನ್ನ ಸೋದರ ಮಾವ ಸುಂದರರಾಯರೊಂದಿಗೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಳು. ಹಾಳು ಹೆಣ್ಣು ಜನ್ಮದ ಅಸಹಾಯಕತೆಯನ್ನು ಕುಮುದ ಈಗ ನೆನೆದು ವ್ಯಥೆಪಟ್ಟಷ್ಟು ಅವಳು ಹಿಂದೆಂದೂ ನೆನೆದು ವ್ಯಥೆ ಪಟ್ಟಿರಲಿಲ್ಲ. ಕೆಲವು ದಿನಗಳು ಕಳೆದವು. ಒಂದಿವಸ ಸುಂದರರಾಯರು ಕುಮುದನಿಗೆ ಶುಭವಾರ್ತೆಯನ್ನು ತಂದರು. ನಂಜುಂಡನ ಮನೆ ಸಿಕ್ಕಿತಮ್ಮ. ಹೌದ ಮಾವ, ಎಲ್ಲಿ? ನಾನು ಈಗಲೇ ಹೋಗ್ತೀನಿ. ಆತುರ ಪಡಬೇಡ, ತಡಿ ಹೇಳ್ತೇನೆ. ನಮ್ಮ ಮನೆಯ ಸಾಲಿನಲ್ಲಿಯೇ ಮೇಲೆ ಆ ಕಿವುಡ ಮೂಗರ ಪಾಠಶಾಲೆ ಇತ್ತು ನೋಡು, ಅದರ ಹತ್ತಿರ ಎಂದು ಮನೆಯ ಗುರುತು ಹೇಳಿದ್ರು. ಮಾವ ಹೇಳಿದ ಅಡ್ರೆಸ್ ಕುಮುದಳಿಗೆ ಅರ್ಥವಾಯಿತು. ತಲೆಯಲ್ಲಿ ಸಾವಿರ ಯೋಚನೆಗಳು ಓಡಾಡತೊಡಗಿದವು. ಗಂಡ ಅವಳನ್ನು ಬಿಟ್ಟು ಬರುವರೆ? ಅವಳಿಗೊಂದು ಮಗು ಬೇರೆ ಇರುವುದಾಗಿ ಜನ ಹೇಳ್ತಾ ಇದ್ದಾರೆ. ಮಗುವನ್ನು ಬಿಟ್ಟು ಇವರು ಬರಲು ತಯಾರಿದ್ದಾರಾ? ಏನೇ ಆಗ್ಲಿ ಒಮ್ಮೆ ಹೋಗಿ ನೋಡಿಯೇ ಬರೋಣ ಎಂದು ನಿಶ್ಚಯಿಸಿಕೊಂಡ್ಲು. ಅಂತೆಯೇ ಅವರ ಮನೆಯ ಅಡ್ರೆಸ್ ಹುಡುಕಿಕೊಂಡು ಹೊರಟೇ ಬಿಟ್ಲು. ಮನೆ ಬಾಗಿಲಿಗೆ ಬಂದು ಕುಮುದ ಬಾಗಿಲು ತಟ್ಟಿದಾಗ ಒಬ್ಬ ಸುರದ್ರೂಪಿ ಹುಡುಗಿ ಬಂದು ಬಾಗಿಲು ತೆರೆದ್ಲು. ಕೈಯಲ್ಲಿ ಅವಳನ್ನೇ ಹೋಲುತ್ತಿದ್ದ ಸುಲಕ್ಷಣವಾದ ಮಗು. ಯಾರಮ್ಮ ನೀವು? ನಿಮ್ಮ ಯಜಮಾನರು ಮನೆಯಲ್ಲಿದ್ದಾರೆಯೇ? ಇಲ್ಲ, ಒಳಗ್ ಬನ್ನಿ ಎಂದು ಕರೆದುಕೊಂಡು ಹೋಗಿ ಮರ್ಯಾದೆಯಿಂದ ಕೂರಿಸಿದ್ಲು. ನಮ್ಮ ಯಜಮಾನರಲ್ಲಿ ನಿಮಗೆ ಕೆಲಸವಿತ್ತೆ? ಸ್ವಲ್ಪ ಇತ್ತು.
ಅವರು ಬರುವುದು ಇನ್ನೂ ಬಹಳ ಹೊತ್ತಾಗುತ್ತದೆ. ನನ್ನಲ್ಲಿ ಹೇಳಿದ್ರೆ ನಾನು ಅವರು ಬಂದಾಗ ಹೇಳ್ತೇನೆ. ಅವಳನ್ನು ನೋಡುತ್ತಿದ್ದ ಕುಮುದ ಮಗುವನ್ನು ಎತ್ತಿಕೊಂಡು ಮುದ್ದಾಡಿಸಿದ್ಲು. ಅದರ ಮೃದುವಾದ ಪುಟ್ಟ ಕೈಗಳನ್ನು ತನ್ನ ಗಲ್ಲಕ್ಕೆ ಸೋಕಿಸಿಕೊಂಡು ಕಣ್ಣಿಗೆ ಒತ್ತಿಕೊಂಡ್ಲು. ಹಾಗೆಯೇ ಕಣ್ಣುಗಳಿಂದ ಹನಿಗಳು ಜಾರಿದವು. ಅವಳು ತನ್ನ ಮನೋಭಾವನೆಯನ್ನು ಅರಿಯಕೂಡದೆಂದು ಕಣ್ಣುಗಳನ್ನು ಒರೆಸಿಕೊಂಡು, ಎಷ್ಟು ಭಾಗ್ಯಶಾಲಿಯಮ್ಮ ನೀವು, ದೇವರಂತಹ ಮಗು ಕೃಷ್ಣನ ಹಾಗಿದೆ. ಯಾಕೆ ತಾಯಿ, ನಿಮಗೆ ಮಕ್ಕಳಿಲ್ವೇ? ಆ ಭಾಗ್ಯ ನಾನು ಕೇಳಿಕೊಂಡು ಬಂದಿಲ್ಲ. ಅವಳಿಗೂ ಆ ಮಾತು ಅಳುಕಿತು. ಒಂದು ಹೆಣ್ಣಿನ ಕಷ್ಟ ಮತ್ತೊಂದು ಹೆಣ್ಣಿಗೆ ತಾನೇ ಅರ್ಥವಾಗಬೇಕು. ಇಂದಿರಾಳಿಗೆ ಅವಳ ಮನಸ್ಸಿನ ವೇದನೆ ಅರ್ಥವಾಗಿತ್ತು. ಅದ್ಸರಿ, ನೀವು ಯಾರು ಎಂಬುದನ್ನು ಹೇಳಲೇ ಇಲ್ವಲ್ಲ? ನಾನು ಹೇಳಿದ್ರೆ ನೀವು ಸೆಟ್ ಮಾಡ್ಕೋತೀರಾ? ಖಂಡಿತ ಇಲ್ಲ, ಹೇಳಿ, ಯಾರು ನೀವು, ಎಲ್ಲಿಂದ ಬಂದಿದ್ದೀರಾ, ನನ್ನ ಗಂಡನಿಂದ ಏನಾಗಬೇಕಿತ್ತು? ಅದು ನೀವು ಯಾರನ್ನು ಈಗ ಗಂಡನೆನ್ನುತ್ತಿದ್ದೀರೋ ಅವರ ಕೈ ಹಿಡಿದ ಹೆಂಡತಿಯೇ ನಾನು. ಇಂದಿರಾ ಆಶ್ಚರ್ಯದಿಂದ ಕುಮುದಾಳನ್ನು ನೋಡಿದ್ಲು. ಮೆಲ್ಲನೆ ಮಗುವನ್ನು ಕುಮುದಾಳ ಕೈಯಿಂದ ಎತ್ಕೊಂಡ್ಲು. ಅವಳ ಮುಖಚರ್ಯೆ ಬದಲಾಗುತ್ತಾ ಹೋಯಿತು. ಕಣ್ಣುಗಳಲ್ಲಿ ರೋಷದ ಕೆಂಪು ಮೂಡಿತು. ದೇಹ ಕಂಪಿಸತೊಡಗಿತು. ಸಿಡುಕಿನ ಧ್ವನಿಯಲ್ಲಿ, ಇರಬಹುದು, ಆದರೆ ಇಲ್ಯಾಕೆ ಬಂದ್ರಿ? ನಿಮ್ಮಲ್ಲಿ ಒಂದು ಭಿಕ್ಷೆ ಬೇಡುವುದಕ್ಕಾಗಿ. ಯಾವ ಭಿಕ್ಷೆ? ನನ್ನ ಪತಿ ಭಿಕ್ಷೆ. ನನ್ನಿಂದ ಅವರನ್ನು ಅಗಲಿಸಬೇಡಿ. ಹಾಗಾದರೆ ನಾನವರನ್ನು ಬಿಟ್ಟು ಹಾಳಾಗಿ ಹೋಗಬೇಕೆಂದು ನೀವು ಹೇಳೋದು? ಇಲ್ಲ, ನಿರಪರಾಧಿಯಾದ ಆ ಮಗುವನ್ನು ನೋಡಿ ನನ್ನ ಮನಸ್ಸು ಬದಲಾಯಿತು. ನೀವು ಜೊತೆಯಲ್ಲಿಯೇ ಇರಿ. ನನ್ನ ಅಕ್ಕನೆಂದು ಭಾವಿಸಿ ನಿಮ್ಮನ್ನು ಗೌರವಿಸುತ್ತೇನೆ. ಅವರ ಸಂತೋಷವೇ ನನ್ನ ಸಂತೋಷ. ಇಂದಿರ ತಿರಸ್ಕಾರದಿಂದ ನಕ್ಕಳು. ನಾನ್ ಬಂದು ನಿಮ್ಮ ಮನೆಯಲ್ಲಿ ಕೂಳಿಗೆ ಸೇರಿಕೊಳ್ಳುವುದೇ? ಕುಮುದ ಅಂಗಲಾಚಿ ಬೇಡಿದಳು. ತಾವಿಬ್ರು ಹೇಗೆ ಅಕ್ಕ ತಂಗಿಯರಂತೆ ಬಾಳಿಕೊಂಡು ಯಜಮಾನರ ಸೇವೆಯನ್ನು ಮಾಡಬಹುದೆಂಬುದರ ಚಿತ್ರವನ್ನು ಅವಳ ಮುಂದೆ ರಚಿಸಿದ್ಲು. ಆದರೆ ಇಂದಿರಾ ಹಲ್ಲು ಕಚ್ಚಿ, ಸಾಕು, ಇನ್ನು ಆಚೆ ನಡೆಯಿರಿ. ನಿಮ್ಮ ಯಜಮಾನರನ್ನು ನೀವು ಮೊದಲೇ ಬೀಗ ಹಾಕಿ ಇಟ್ಕೋಬೇಕಿತ್ತು. ಕುಮುದಾನು ಹಲ್ಲು ಕಚ್ಚಿ ನಿಂತಳು. ಹಾಗೂ ಇಂದಿರಾ ಅವರೇ, ಸರಿ, ನಾನು ಹೇಗೂ ಮಣ್ಣು ತಿಂದಾಯ್ತು, ನೀವಾದರೂ ಬೀಗ ಬೀಗದ ಕೈಯನ್ನು ಈಗಲೇ ಜೊತೆ ಮಾಡಿಕೊಳ್ಳಿ. ನಾಳೆ ನಿಮ್ಮ ಪಾಡು ಇಂದಿನ ನನ್ನ ಪಾಡೇ ಆದೀತು ಎಂದು ಹೇಳಿ ಮನೆ ಸೇರಿದ್ಲು. ಕತೆಯನ್ನು ಅತ್ತೆಗೆ ಹೇಳುತ್ತಾ ಹೇಳುತ್ತಾ ಅವಳ ಹೃದಯವು ಒಡೆಯುವಂತಾಯಿತು. ಚಿಂತೆ ಆವರಿಸಿತು. ದುಃಖದ ಭರದಲ್ಲಿ ಬುದ್ಧಿಯು ಮೆರುಗುಗೊಂಡಿತು. ಏನೇನೋ ಭಾವನೆಗಳು, ಅವುಗಳೆಲ್ಲವನ್ನು ಮನಸ್ಸಿನಿಂದ ಹೊರದೂಡಿದ್ಲು. ಬೇರೊಂದು ಯೋಚನೆ ಹೊಳೆಯಿತು. ಸ್ವಲ್ಪ ಹೊತ್ತು ಮುಖ ಗಂಭೀರವಾಯಿತು. ಅದರ ಸಾಧಕ ಬಾಧಕಗಳನ್ನು ಕುರಿತು ಚಿಂತಿಸಿದ್ಲು. ಇತ್ತ ನಂಜುಂಡರಿಗೆ ಇಂದಿರಾಳನ್ನು ಕಟ್ಟಿಕೊಳ್ಳುವಾಗ ಇದ್ದ ಉತ್ಸಾಹ ಕಟ್ಟಿಕೊಂಡ ಮೇಲೆ ಕ್ಷಯಿಸುತ್ತಾ ಬಂದಿತ್ತು. ತನ್ನ ಮಂಗಳೂರು ಪ್ರವಾಸದಲ್ಲಿ ಆದ ಅವಳ ಸ್ನೇಹ ಈ ರೀತಿ ಕೊನೆಗಾಣುತ್ತದೆ ಎಂದು ಅವನು ಭಾವಿಸಿರಲಿಲ್ಲ. ನಾಲ್ಕು ಕ್ಷಣದ ನಾಲ್ಕು ದಿವಸದ ಶೃಂಗಾರವೆಂದು ಅವನು ಅಂದುಕೊಂಡಿದ್ದ.
ಆದರೆ ಅವಳು ಅವನ ಬೆನ್ನು ಹತ್ತಿಬಿಟ್ಲು. ತನ್ನ ಶೃಂಗಾರ ಗರ್ಭದಾನದವರೆಗೂ ಹೋಗಬಾರದಿತ್ತು ಎಂದು ಅವನು ಬಹಳ ಪಶ್ಚಾತ್ತಾಪ ಪಟ್ಟುಕೊಂಡನು. ಸಂಸಾರವನ್ನೇನೋ ಅವಳೊಂದಿಗೆ ಹೂಡಿದ್ದನು. ಆದರೆ ಮನಸ್ಸಿನಲ್ಲಿ ಶಾಂತಿ ಇಲ್ಲ, ಹರ್ಷ ಇಲ್ಲ. ಹಕ್ಕಿಯಂತೆ ಹಾರಾಡುವ ತನ್ನ ಸ್ವಭಾವಕ್ಕೆ ಇವಳು ಪಂಜರವಾದ್ಲಲ್ಲ ಎಂಬ ಆಗ್ರಹ ಬೇರೆ. ಜೊತೆಗೆ ಕೆಲವು ದಿವಸಗಳಿಂದ ಇಂದಿರೆಯ ಸ್ವಭಾವದಲ್ಲಿ ಬದಲಾವಣೆ ಬಂದ್ಬಿಟ್ಟಿತ್ತು. ತಾನು ಮನೆಗೆ ಒಂದು ಗಳಿಗೆ ತಡವಾಗಿ ಬಂದರೂ ಪ್ರಶ್ನೆಯ ಸುರಿಮಳೆಯಾಗಿ ಬಿಡುತ್ತಿತ್ತು. ಅದು ನಂಜುಂಡನ ಮನಸ್ಸನ್ನು ಕದಡಿಬಿಟ್ಟಿತ್ತು. ಇತ್ತೀಚೆಗೆ ಇನ್ನೊಂದು ಪ್ರಸಂಗವು ಅವನನ್ನು ಬಹಳ ಕಾಡಲು ಆರಂಭಿಸಿತು. ಅದೇ ವಾರದಲ್ಲಿ ನಾಲ್ಕಾರು ಸಲ ತನ್ನ ಕುಮುದೆಯನ್ನು ಸುಂದರರಾಯರ ಮನೆಯಲ್ಲಿ ಕಂಡಿದ್ದನು. ಶಿಸ್ತಾಗಿ ಅಲಂಕರಿಸಿಕೊಂಡು, ಕೂದಲಿಗೆ ಹೂ ಮುಡಿದುಕೊಂಡು, ತನ್ನ ರೂಪಿಗೊಪ್ಪುವ ಕಪ್ಪು ರೇಷ್ಮೆ ಸೀರೆಯನ್ನು ಧರಿಸಿ ರತಿಯಂತೆ ಕಾಣುತ್ತಿದ್ದ ಕುಮುದ ನಿಜವಾಗಿಯೂ ರೂಪವಂತಿ ಎಂಬ ತಿಳುವು ಹರಿದಿತ್ತು. ಆ ಹೊಳೆಯ ಹುಯಿಲಿಗೆ ಸಿಕ್ಕಿ ತಾನು ತತ್ತರಿಸುತ್ತಿರುವುದಾಗಿ ಅನುಭವಗೊಂಡನು. ಆದರೆ ಮನಸ್ಸಿನ ಮೇಲೆ ಅನೇಕ ಮೋಡಗಳು ಸುಳಿದು ಆ ಭಾವನೆಯ ರಮ್ಯಕಾಂತಿಯನ್ನು ಕುಂದಿಸಿ ಬಿಡ್ತಾಯಿತು. ಕುಮುದ ಬೇರೆ ಯಾರಿಗೂ ಅಲ್ಲದೆ ತನ್ನ ಗಂಡನನ್ನು ಮತ್ತೊಮ್ಮೆ ಸೆಳೆಯಲು ಈ ರೀತಿ ಅಲಂಕಾರ ಮಾಡಿಕೊಂಡು ಅವನ ಕಣ್ಣಿಗೆ ಬೀಳುವಂತೆ ನಿಂತಿರ್ತಾ ಇದ್ಲು. ಒಂದಿವಸ ನಂಜುಂಡನ ಮನಸ್ಸು ಬಹಳ ಸಂಶಯಕ್ಕೆ ಸಿಕ್ಕಿತು. ಈ ರೀತಿಯಲ್ಲಿ ಸಿಂಗರಿಸಿಕೊಂಡು ದಿನವೂ ಅಲ್ಲಿ ಬಂದು ಮೆರೆಯುವ ಕುಮುದ ಸರಿಯಾಗಿರುವಳೆ? ಆ ಪ್ರಶ್ನೆ ಕೇಳುವ ಅಧಿಕಾರ ತನಗೆ ತಪ್ಪಿರುವುದನ್ನು ಗ್ರಹಿಸಿ ತಲೆಬಾಗಿದನು. ಒಮ್ಮೆ ಮಾತನಾಡಿಸಿ ನೋಡಲೇ ಎಂದುಕೊಳ್ಳುವನು. ಆ ಕ್ಷಣವೇ ಅದು ತನ್ನ ಗೌರವಕ್ಕೆ ಕಡಿಮೆ ಎಂದುಕೊಂಡು ಸುಮ್ಮನಾಗುವನು. ನಾಲ್ಕು ತಿಂಗಳು ಕಳೆಯಿತು. ನಂಜುಂಡನ ಮನಸ್ಸು ಮೊದಲಿಗಿಂತಲೂ ಹೆಚ್ಚಿನ ವೇಗದಲ್ಲಿ ಈ ಉಯ್ಯಾಲೆಯಲ್ಲಿ ತೂಗಲಾರಂಭಿಸಿತು. ಮನೆಯಲ್ಲಿ ಇಂದಿರೆಯ ಕಿರಿಕಿರಿಯು ಹೃದಯವನ್ನು ಗರಗಸದಂತೆ ಕುಯ್ಯತೊಡಗಿತು. ಇವುಗಳ ಜೊತೆಗೆ ಕುಮುದಾಳ ರೂಪಲಾವಣ್ಯದ ಸೆಳೆತ. ಆ ರೂಪಲಾವಣ್ಯ ಎಲ್ಲಿ ಬೇರೆಯವರನ್ನು ಸೇರಿಬಿಡುತ್ತದೆ ಎಂಬ ಭಯದ ಚಿಂತೆ ಬೇರೆ. ಕೊನೆಗೊಂದು ದಿವಸ ನಿಶ್ಚಯಿಸಿಬಿಟ್ಟ, ಕುಮುದಳಿಗೆ ಬುದ್ಧಿ ಹೇಳಿ ಬರಬೇಕೆಂದು. ಅಲಂಕರಿಸಿಕೊಂಡು ಹಗಲಿರುಳು ಎನ್ನದೆ ಬೀದಿಯಲ್ಲಿ ನಿಲ್ಲುವುದು ಗರತಿಯ ಲಕ್ಷಣವಲ್ಲ. ತನ್ನ ಹೆಸರಿಗೆ ಅಗೌರವವನ್ನು ತರ್ತಾ ಇರುವೆ ಎಂದು ಹೇಳೋಣ ಎಂದು ಅತ್ತ ಕಡೆ ಹೋದರೂ ಮನಸ್ಸು ಹಿಂಜರಿಯಿತು. ಪಕ್ಕಕ್ಕೆ ತಿರುಗಿ ಹತ್ತಿರದಲ್ಲಿದ್ದ ಅಂಗಡಿಯಲ್ಲಿ ಸಿಗರೇಟೊಂದನ್ನು ಕೊಂಡು ಒಂದೆರಡು ಸಲ ಎಳೆದನು. ತನ್ನ ಹೇಡಿತನ ತನಗೆ ನಾಚಿಕೆಯನ್ನು ಉಂಟು ಮಾಡಿತು. ಪರಸ್ತ್ರೀಯನ್ನು ಮಾತನಾಡಿಸುವುದಕ್ಕಿದ್ದ ತನ್ನ ಧೈರ್ಯ ಈಗ ಸ್ವಂತ ಹೆಂಡತಿಯನ್ನು ಮಾತನಾಡಿಸುವುದಕ್ಕೆ ಇಲ್ಲದೆ ಹೋದದ್ದು ಆಶ್ಚರ್ಯವನ್ನುಂಟು ಮಾಡಿತು. ಮತ್ತೆ ಸುಂದರರಾಯರ ಮನೆಯ ಮುಂದೆ ಸುಳಿದನು. ಬಾಗಿಲಿನಲ್ಲಿಯೇ ನಿಂತಿದ್ದ ಕುಮುದನ ಕಣ್ಣುಗಳು ನಂಜುಂಡನನ್ನು ಒಳಗೆ ಎಳೆಯಿತು. ಅವರಿಬ್ಬರು ಜೊತೆಯಾಗಿದ್ದರೆ ಇಂದಿರಾ ಅವರನ್ನು ಬದುಕಲು ಬಿಡುವುದಿಲ್ಲ ಎಂದು ಸುಂದರರಾಯರು ಒಂದು ಉಪಾಯ ಮಾಡಿ ಅವರನ್ನು ದೂರ ಕಳುಹಿಸುತ್ತಾರೆ. ಇತ್ತ ಇಂದಿರಾ ನಂಜುಂಡನ ಪತ್ತೆ ಇಲ್ಲದೆ ಒದ್ದಾಡಿದ್ಲು. ದಿನ ಕಳೆಯಿತು, ವಾರವಾಯಿತು, ತಿಂಗಳು ಕಳೆಯಿತು. ನಂಜುಂಡನ ಸುದ್ದಿಯೇ ಇಲ್ಲ.
ಇಂದಿರೆಯು ಹುಚ್ಚಿಯಂತೆ ಕಂಡ ಕಂಡವರನ್ನೆಲ್ಲ ಕೇಳಿ ಕೇಳಿ ಬೇಸತ್ತಳು. ಪೊಲೀಸರಿಗೆ ಮೊರೆ ಇಟ್ಲು. ಅವರು ಇಂದಿರೆಯ ಕತೆ ಕೇಳಿ ನಕ್ಕು ಸುಮ್ಮನಾದ್ರು. ಈ ಹುಡುಕುವ ಸಂದರ್ಭದಲ್ಲಿ ಅನೇಕ ಜನರು ಇಂದಿರೆಯನ್ನು ಕಂಡಿದ್ದರು. ಅನೇಕರು ಅವಳ ಮನೆಯ ಮುಂದೆ ಓಡಾಡ್ತಾ ಇದ್ರು. ದುಂಬಿಯಿಂದ ದುಂಬಿಗೆ ಹಾರುತ್ತಿದ್ದ ಇಂದಿರೆ ಯಾರೋ ಒಬ್ಬ ಸಾಹುಕಾರ ಬಂದು ಸಮಾಧಾನ ಮಾಡ್ತಾ ಇದ್ದಂತೆ ಅವನೊಂದಿಗೆ ಪ್ರೀತಿ ಪ್ರೇಮ ಅಂತ ಶುರು ಹಚ್ಕೊಂಡು ಕೆಲವು ದಿವಸಗಳಲ್ಲಿ ಅವರೊಂದಿಗೆ ಕಾಣೆಯಾದ್ಲು. ನಂಜುಂಡನಿಗೆ ಈ ಸುದ್ದಿಯನ್ನು ಸುಂದರರಾಯರು ಕಿವಿಗೆ ಹಾಕಿದ್ರು. ಅವನಿಗೆ ಇಂದಿರ ಕಾಣೆಯಾದದ್ದು ದೊಡ್ಡ ವಿಷಯನೇ ಆಗಿರಲಿಲ್ಲ. ಕಡೆಗೂ ಅವಳಿಂದ ಮುಕ್ತಿ ಸಿಕ್ಕಿತ್ತೆಂದು ನಿರಾಳನಾಗ್ತಾನೆ. ಮತ್ತೆ ಕುಮುದಾಳ ಜೊತೆ ಊರು ಸೇರಿದ್ನು. ಕುಮುದಾಳ ಮನಸ್ಸಿನಲ್ಲಿ ಮಾತ್ರ ಒಂದು ಅಳುಕು ಉಳಿಯಿತು. ಇಂದಿರೆಗೆ ಪ್ರತೀಕಾರ ಮಾಡ ಹೋಗಿ ತಾನು ಆ ನಿರಪರಾಧಿ ಮಗುವಿನ ಮೇಲೆ ಸೇಡು ತೀರಿಸಿದ ಹಾಗಾಗ್ಲಿಲ್ವೇ ಎಂದು ಚಿಂತಿಸಿದಳು. ಸುಂದರರಾಯರು ಎಲ್ಲದಕ್ಕೂ ಸಮಾಧಾನ ಹೇಳುತ್ತಾ, ನೀನು ಮಹಾ ಪತಿವ್ರತೆ ಕಣೆ, ಒಳ್ಳೆಯ ತಂಪು ಹೊತ್ತಿನಲ್ಲಿ ನಿನ್ನ ನೆನೆಸ್ಕೊಳ್ಬೇಕು. ಬಿಡಿ ಮಾವಯ್ಯ, ಏನ್ ಹೊಗಳ್ತೀರಿ? ಹಾಗಲ್ಲ ತಾಯಿ, ಹಿಂದೆ ಸಾವಿತ್ರಿ ಯಮನನ್ನು ಸೋಲಿಸಿ ಗಂಡನನ್ನು ಬಿಡಿಸಿ ತಂದ್ಲು. ನೀನು ಅದಕ್ಕೂ ಹೆಚ್ಚಿನ ಕೆಲಸ ಮಾಡಿರ್ವೆ. ಮನೆಗೆ ಹಿಂತಿರುಗಿ ಬಂದ ಮಗ ಸೊಸೆಯನ್ನು ನಾಗಮ್ಮನವರು ಕಣ್ತುಂಬ ನೋಡಿದ್ರು. ನೀನು ನಮ್ಮ ಮನೆಯ ಭಾಗ್ಯಲಕ್ಷ್ಮಿ ಕಣೆ ತಾಯಿ ಎಂದರು. ನಂಜುಂಡ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಅವನಿಗೆ ಅವನ ತಪ್ಪಿನ ಅರಿವಾಗಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.